ಇಲ್ಲಿ ನಿಮಗೊಂದು ವಿಶೇಷ ಸಂಗತಿ ಹೇಳ್ಬೇಕಾಗೈತಿ. ಆ ವಿಶೇಷ ಸಂಗತಿ ಏನಪ್ಪ ಅಂತಂತಂದ್ರೆ, ಈಗ ಗೌರ್ಮೆಂಟ್ IB ಒಳಗೆ ಪ್ರವಾಸಿ ಮಂದಿರ ಅಂತ ಏನಂತೀವಲ್ಲ, ಪ್ರವಾಸಿ ಮಂದಿರದೊಳಗೆ ಅದನ್ನೆಲ್ಲ ನೋಡ್ಕೊಂಡು ಹೋಗಾಕ ಅದು ಒಬ್ಬರು Chokidar ಅಂತ ಇರ್ತಾರೆ. ಇದು ಭಾಳಷ್ಟು ವರ್ಷಗಳ ಹಿಂದ್ಲಿಂತ್ರನೂ ಆ ಒಂದು Chokidar ಹುದ್ದೆ ಈ ನಮ್ಮ PWD IB ಒಳಗೆ ಅದು ಚಾಲ್ತಿ ಒಳಗೈತಿ. ಅಂಥ ಒಂದು ಚೌಕಿದಾರದ ಒಂದು ಕುಟುಂಬ ನಾವು ಇವತ್ತು ಇಂಟ್ರೆಸ್ಟಿಂಗ್ ಒಂದು ಕತೆ ಹೇಳ್ಬೇಕಾಗೈತಿ. ಏನಪ್ಪ ಅಂತಂದ್ರೆ, ಸುಮಾರು 107 ವರ್ಷಗಳಿಂದ ಆ ಕುಟುಂಬದವರು ಈ Chokidar ಉದ್ಯೋಗ ಅಂದ್ರೆ ನೌಕರಿ ಮಾಡ್ಕೋತ ಬಂದಾರ. ಫಸ್ಟ ಅಜ್ಜಾರು Chokidar ಅಂಥೇಳಿ ಅಪಾಯಿಂಟ್ ಆದರು. ಅವರು ಇನ್ನೂ ಸರ್ವಿಸ್ ಇರೋಕಲ್ಲೇ ತೀರ್ಕೊಂಡಿದ್ದಕ್ಕೆ ಅವ್ರ ಮಗಗೆ ಆ ನೌಕರಿ ಬಂತು ಮತ್ತು Chokidar ಅವರಾದರು. ಅವರು ಪೂರ್ಣ ನಿವೃತ್ತಿ ಆಗೋತನ ಸರ್ವಿಸ್ ಆಗಲಿಲ್ಲ, ಅವರು ಅಕಾಲಿಕವಾಗಿ ನಿಧನರಾದರು. ಅಕಾಲಿಕ ನಿಧನ ಆದ ಅವ್ರ ಮಗಂದು ಈಗ Chokidar ಮತ್ತು ನೌಕರಿ ಅವ್ರ ನೌಕರಿ ಅವ್ರಿಗೆ ಬಂತು. ಈಗ ಅವ್ರ ಮಗ ನಿವೃತ್ತಿ ಅಂಚಿಗೆ ಬಂದಾರ. ಅಂದ್ರೆ ಮೂರು ತಲೆಮಾರು Chokidar ಉದ್ಯೋಗವನ್ನೇ, Chokidar ನೌಕರಿದನ್ನು ಮಾಡ್ಕೋತ ಬಂದ ಒಂದು ಕುಟುಂಬ ನಮ್ಮ BILAGI ಒಳಗೈತಿ. BILAGI ಒಳಗೆ ರಾಮಪ್ಪ ಬೋರ್ಜಿ ಅನ್ನೋ ಕುಟುಂಬ BILAGI ಒಳಗೆ ಪೂರ್ವಿ ಅವರೇ Chokidar ಅದಾರು. ಅವ್ರ ನಂತರ ಯಲಗುರ್ದಪ್ಪ ಬೋರ್ಜಿ ಅಂಥೇಳಿ, ಅವ್ರ ನಂತರ ಬಾಬು ಬೋರ್ಜಿ ಅಂಥೇಳಿ. ಯಲಗುರ್ದಪ್ಪ ಅವರು ಮತ್ತು ರಾಮಪ್ಪ ಅವರು BILAGI IB ಒಳಗೆ, ಬದಾಮಿ IB ಒಳಗೆ ಸರ್ವಿಸ್ ಮಾಡ್ಯಾರ. ಅವರು ಮೂರನೇ ತಲೆಮಾರದ ಬಾಬು ಬೋರ್ಜಿ ಏನದಾರಲ್ಲ, ಅವರು ನಮ್ಮ Bagalkot ಹಳೆ IB ಅಂದ್ರೆ ನಾವು ಈಗೇನು ಹಳೆ ಸಿಟಿ ಒಳಗೆ ಏನು IB ಐತಲ್ಲ, ಆ IB ಒಳಗೆ ಅವ್ರ ನೌಕರಿ ಅಪಾಯಿಂಟ್ ಆದದ್ದು ಇಲ್ಲೇ. ಅವ್ರು ಈಗ ನಿವೃತ್ತಿ ಅಂಚಿಗೆ ಬಂದಾರ. ಇನ್ನು 3 ವರ್ಷ 3.5 ವರ್ಷ ಇರ್ಬೋದು. ಅಲ್ಲಿ ತನೂ ಇಲ್ಲೇ ಅದಾರ, ಇಲ್ಲೇ ನಿವೃತ್ತಿನೂ ಆಕ್ಕಾರ ಕಾಣಿಸುತ್ತೆ. ಅಂಥ ಒಂದು ವಿಶೇಷ ಕುಟುಂಬದ ಮೂರನೇ ಕುಡಿ, Chokidar ಕುಟುಂಬದ ಮೂರನೇ ಕುಡಿ ಬಾಬು ಬೋರ್ಜೆ ಅಂತ ಅದಾರ. ಅವ್ರನ್ನ ಈಗ ಮಾತಾಡ್ಸೋನು, ಈಗ ನಮ್ಮ ಜೊತೆನೇ ಅದಾರ. ನಮಸ್ಕಾರ ಬಾಬು ಅವ್ರು.
ನಮಸ್ಕಾರ.
ಈಗ ನಿಮ್ಮ ಕುಟುಂಬದಾಗ ಈ Chokidar ಈ ಉದ್ಯೋಗ ಹೆಂಗೆ ನಡ್ಕೊತ ಬಂತು?
ಹ್ಞೂ ಸರ್. ಹ್ಞೂ ಸರ್. ಅಜ್ಜಾರಿಂದ ಅಲ್ಲ ಸರ್.
ಹ್ಞೂ
ಹ್ಞೂ ರೀ, ಅಜ್ಜಾರಿಂದ ರೀ.
ಹ್ಞೂ
ರಾಮಪ್ಪ ಬೋರ್ಜಿ ಅಂತೇಳಿ ಬೀಳಗಿನ ರೀ ಪ್ರಾಪರ್ ಅಂದ್ರೆ. ಅಲ್ಲೇ ಅಜ್ಜಾರಿಂದ ಊರು BILAGI ಸರ್, ಬೀಳಗಿನ ರೀ.
ನಿಮ್ಮದು ಮೂಲ ಊರನ BILAGI, ಅಜ್ಜಾರು ಅಲ್ಲೇ.
ಅಜ್ಜ ಬೀಳಗಿನ ಸರ್, ಅಜ್ಜಾರ್ದು ಬೀಳಗಿನ ಸರ್.
ಹ್ಞೂ ಹ್ಞೂ ಅಜ್ಜಾರಿಗೆ ಎಷ್ಟು ಮಂದಿ ಮಕ್ಕಳು ರೀ?
ಹ್ಞೂ ಸರ್. ಮೂರು ಜನ ಸರ್.
ಮೂರು ಜನ.
ಹ್ಞೂ ಸರ್.
ಮೂರು ಜನದ ಪೈಕಿ ನೀವು ಅಪ್ಪಾರು ಒಂದೇದಾರೇನು?
ಒಂದನೇದವ್ರು ಸರ್.
ಅಂದ್ರೆ ಅಜ್ಜಾರು ತೀರ್ಕೊಂಡಿಂದ ಹಿರಿಯ ಮಗಗೆ ನೌಕರಿ ಬಂತು.
ಹ್ಞೂ ಸರ್. ಹಿರಿಯ ಮಗ ಇದು ಮಾಡ್ಯಾರ ಸರ್. ಹ್ಞೂ ಸರ್.
ಅವರು ನಮ್ಮ ಕಾಕಾರಿಗೆ ಇನ್ನೂ ವಯಸ್ಸಾಗಿದ್ದಿಲ್ಲಲ್ಲ ರೀ, ಅಪ್ಪಾರಿಗೆ ಇದು ಮಾಡ್ಯಾರ ಅವಾಗ ನೌಕರಿ ಸರ್. ಅವಾಗ ಇನ್ನು ಅವರು ಸಣ್ಣವ್ರು ಇದ್ರಲ್ಲ ರೀ ಅವರು.
ಹಾಂ ಹಾಂ. ಈಗ ಅಪ್ಪಾರು ತಿಳ್ಕೊಳ್ಳೋಣ, ನೀವು ಹಿರೇ ಮಗನ?
ನಾನು ಎರಡನೇದವ್ರು ರೀ ಸರ್.
ಒಂದನೇದವ್ರಿಗೆ ಯಾಕೆ ಆಗಲಿಲ್ಲ?
ಒಂದನೇದವ್ರಿಗೆ ಇಲ್ಲ ರೀ, ಅವ್ರು ಪೊಲೀಸದ್ದು ಪೋಸ್ಟದ್ದು ಬರೋದಿತ್ತಲ್ಲ ಸರ್, ಸೈಕ್ಲಿಂಗ್ ರೀ.
ನೌಕರಿ ಕಲ್ತಿದ್ರು, ನೀವು ಕಲ್ತಿದ್ದಿಲ್ಲ.
ಹ್ಞೂ, ಕಲ್ತವ್ರು ಅದಾರ ಸರ್. ನಾವು ಕಲ್ತಿದ್ದಿಲ್ಲ ಸರ್.
ಸರಿ ಸರಿ.
ಹ್ಞೂ ಸರ್.
ನೀವೀಗ ಕಲಿತ್ರೆ ನೀವು ಈಗ ದೊಡ್ಡ ಹುದ್ದೆ ಒಳಗೆ ಇರ್ತಿದ್ರಿ.
ಆಕಿತ್ತು ಸರ್, ಮತ್ತು ಕಲ್ತಿಲ್ಲಲ್ಲ ರೀ, ಏನು ಮಾಡೋದು ಸರ್?
ಅಜ್ಜಾರು ಚಲೋ ತಂಗ ಕಲೀಲಿಲ್ಲ, ಚೌಕಿದಾರ ಆದರು.
ಅಷ್ಟು ಅಷ್ಟೇ ಸರ್.
ಅವ್ರ ಮಗ ಯಲಗುರ್ದಪ್ಪವರು ಚಲೋ ತಂಗ ಕಲೀಲಿಲ್ಲ, ಚೌಕಿದಾರ ಆಗಿ ರಿಟೈರ್ ಇದು ಆದರು, ಅಕಾಲಿಕ ನಿರ್ಮಾಣ.
ಅವರು ಕಲ್ತಿಲ್ಲ ಸರ್. ಹ್ಞೂ ರೀ, ಅವರು ಇಲ್ಲ ಸರ್. ಹೌದು ಹೌದು ಸರ್.
ಅವ್ರ ಮಗ ನೀವು ಅಷ್ಟ ಕಲೀಲಿಲ್ಲ, ಹೀಗಾಗಿ Chokidar ಹುದ್ದೆ ಕಂಟಿನ್ಯೂ ನಿಮ್ಮ ತನಕ ಆಗೈತಿ.
ಅಷ್ಟೇ ಸರ್, ಅಷ್ಟು ಕಲೀಲಿ ಸರ್. Chowkidar ಪೋಸ್ಟ್ ಕಂಟಿನ್ಯೂ ಹಂಗೆ. ಹೌದು ಹೌದು ಸರ್, ಹೌದು.
ಏನು ಖುಷಿ ಐತ್ರಿ ಅದ್ರಾಗ?
ಏ, ಖುಷಿ ಐತೆ ಸರ್.
ಖುಷಿ ಐತಿ.
ಹ್ಞೂ ಸರ್.
ಓಕೆ.
ಮೆಸ್ಮನ್ ಸರ, ವಾಚ್ಮನ್ನು, ಸೀಪರು, ನಾಲ್ಕು ಪೋಸ್ಟ್ ಇರ್ತಾರೆ ಐಬಿಗೆ ರೀ.
ಹ್ಞೂ. ನಿಮ್ಮ ವಾಚ್ಮನ್, ನಿಮ್ಮ ಚೌಕಿದಾರ.
ನಾನು ಚೌಕಿದಾರ ರೀ.
ಹ್ಞೂ. ನೀವು ಅಪ್ಪಾರು ಚೌಕಿದಾರ, ನಿಮ್ಮ ಅಜ್ಜಾರು ಚೌಕಿದಾರ.
ಹೌದು ಹೌದು ಸರ್. ಅಜ್ಜನೂ ಚೌಕಿದಾರ.
ಹಾಂ ಹಾಂ.
ಅಜ್ಜಾರು ಅಪ್ಪ ರೀ, ನಂದು ರೀ.
ಹ್ಞೂ.
ಹ್ಞೂ.
ಬೀಳಗ್ಯಾಗ ನಿಮ್ಮ ಅಜ್ಜಾರು ಇದ್ದರು?
BILAGI ಅಜ್ಜಾರು ಬೀಳಗಿಯಾಗಿದ್ರು ಸರ್.
ಬೀಳಗ್ಯಾಗ ಅಜ್ಜಾರು ಬೀಳಗ್ಯಾಗಿದ್ರೆ ಬೀಳಗ್ಯಾಗನ ಅವರು ಸರ್ವಿಸ್ನ್ಯಾಗ ತೀರ್ಕೊಂಡ್ರು.
ಬೀಳಗಿಯಾಗಿದ್ರು ಅವ್ರು. ಅಲ್ಲೇ BILAGI ಅಲ್ಲೇ ಇದು ಆದ ಕೂಡಲೇ ನಾವು ಅಪ್ಪರಿಗೆ ಇದು ಮಾಡ್ಯಾರ ಸರ್, ಬೀಳಗಿನಾರ ಸರ್.
ನಿಮ್ಮ ಅಜ್ಜಾರ ಹೆಸರು ಏನು ರೀ?
ರಾಮಾಪುರ.
ರಾಮಪ್ಪ.
ಬೋರ್ಜಿ ರೀ.
ರಾಮಪ್ಪ ಅಜ್ಜಾರ ಹೆಸ್ರು ಅವ್ರು ರಾಮಪ್ಪ ಬೋರ್ಜಿ ನಿಮ್ಮ ಅಜ್ಜಾರು.
ಅವ್ರದ್ದು ಇದಿಲ್ಲ ರೀ ಸರ್. ಹ್ಞೂ ಹ್ಞೂ ರೀ.
ನಿಮ್ಮ ಅಪ್ಪಾರ ಹೆಸರು ರೀ?
ಯಲ್ಗುರ್ದಪ್ಪ ರೀ. ರಾಮಪ್ಪ ಯಲ್ಗುರ್ದಪ್ಪ.
ಅಂದ್ರೆ ರಾಮಪ್ಪರ ನಿಧನ ಆಗಾನ ಯಲಗುರ್ದಪ್ಪರ
ಹ್ಞೂ, ಯಲ್ಗುರ್ದಪ್ಪ ರೀ. ಹ್ಞೂ ಸರ್.
ಯಲಗುರ್ದಪ್ಪರು ಇನ್ನ ನಿವೃತ್ತಿ ಆಗೋಕ್ಕಿಂತ ಮೊದಲನ ತೀರ್ಕೊಂಡ್ರು.
ಹ್ಞೂ ಸರ್. ಹ್ಞೂ ಸರ್.
ಅವ್ರ ನೌಕರಿ ನಿಮಗೆ ಬಂದೈತಿ.
ನನಗೆ ಸರ್.
ನಿಮ್ಮ ಹೆಸರು ಬಾಬು?
ಬಾಬು.
ಬಾಬು ಅಲ್ಲ, ಬೇರೆ ಬಾಬು.
ಬಾಬುನ ರೀ. ಹೆಸ್ರೇ ಬಾಬು ರೀ.
ಬಾಬು ಅಂತೇಳಿ ನಿಮಗೆ ಬಂದೈತಿ.
ಹ್ಞೂ ಹ್ಞೂ ಸರ್.
ನೀವು ಎಷ್ಟು ವರ್ಷ ಆತು ನೌಕರಿ ಮಾಡಕತ್ತಿಲ್ಲ?
ಇಲ್ಲೊಂದು 35 ವರ್ಷ ಆಗ್ತದೆ ಸರ್.
35 ವರ್ಷ.
ಆಗ್ತದೆ ರೀ ರಿಟೈರ್ಮೆಂಟ್ ಆಗಿ.
ಅಂದ್ರೆ ನಿಮಗೆ 35 ವರ್ಷ ಸರ್ವೀಸು, ನೀವು ಅಪ್ಪಾರ ಎಷ್ಟು ವರ್ಷ ಸರ್ವಿಸ್?
ಅವ್ರು ಭಾಳ ಆಗಿಲ್ಲ ಸರ್, ಅವ್ರದ್ದು 32 ಆಗಿದೆ ರೀ.
32 ವರ್ಷ ಸರ್ವೀಸ್.
32 ಆಗಿದೆ.
35 ಒಂದು 32, 30 30 60, 67 ವರ್ಷ.
ಹ್ಞೂ ಹ್ಞೂ ಸರ್. ಹ್ಞೂ ರೀ.
67 ವರ್ಷ. ನಿಮ್ಮ ಅಜ್ಜಾರ ಎಷ್ಟು ಸರ್ವಿಸ್ ರೀ?
ಅವ್ರದ್ದು 40 ರೀ.
40.
ಹ್ಞೂ ಸರ್.
30 30 60, 67 ಒಂದು 40, 107 ವರ್ಷ.
ಹ್ಞೂ ಸರ್. ಹ್ಞೂ ಸರ್.
107 ವರ್ಷ Choukidar ಅಂತ ಹೇಳಿ ನಿಮ್ಮ ಬೋರ್ಜಿ ಕುಟುಂಬದಾಗ ಐತಿ.
ಆಯ್ತು ಸರ್.
ಭಾರಿ ಇಂಟ್ರೆಸ್ಟಿಂಗ್ ಇರಪ್ಪ ಇದು,
ಹ್ಞೂ ಸರ್.
ಭಾರಿ ಇಂಟ್ರೆಸ್ಟಿಂಗ್.
ಹ್ಞೂ ಸರ್.
ಆದ್ರೆ ಚಲೋ. ಮತ್ತೆ ಒಟ್ಟು PWD ಒಳಗನ ಏನು ಅನಿಸ್ತೈತೆ ನಿಮಗೆ ನೌಕರಿ?
ಇಲ್ಲ, PWDನ ಸರ್, ಎಲ್ಲಿ ಚೇಂಜ್ ಆಗಿಲ್ಲ ಸರ್. ನೌಕರಿ ನಮಗೇನು ಮೊದಲಿಂದ ಇದೈತಲ್ಲ ಸರ್, ನಮಗೇನು ಅಷ್ಟು ಇದು ಅನ್ಸಂಗಿಲ್ಲ.
ಅಜ್ಜಾರ್ಲಿತ್ರನು ನೋಡ್ಕೊತ ಬಂದಿರಿ ನೀವು.
ಅಜ್ಜಾರ್ ಇದರಿಂದ ನೋಡ್ಕೊತ ಬಂದೇವ್ರಿ.
ಅಜ್ಜಾರ್ ನೌಕರಿ ಮಾಡೋದು ನೋಡ್ರಿ,
ನೋಡಿ, ನಾ ಅಜ್ಜಾರ್ ಇದ್ದಾಗ ನಾ ಹುಟ್ಟಿದ್ರಿ ನಾ.
ನೀವು ಹುಟ್ಟಿದ್ರಿ.
ಹೌದು ಹೌದು ಸರ್, ಅಜ್ಜಾರ್ ಇದ್ದಾಗ ಹುಟ್ಟೀನಿ ಸರ್ ನಾನು.
ಹಾಂ ಹಾಂ ಹಾಂ.
ಹ್ಞೂ ಸರ್.
ಇಲ್ಲ, ಇದು ಒಟ್ಟು ಎಲ್ಲದ್ರಾಗೂ ವಿಶೇಷ ಭಾಳ.
ಹ್ಞೂ ಸರ್. ಹ್ಞೂ, ಹೌದು ಹೌದು ಸರ್.
ಯಾಕ್ರಿ? Correct correct correct. ನಿಮ್ದು ಯಾವಾಗ ಐತೆ ರಿಟೈರ್ಡ್?
ನಂದು 2027 ಸರ್. ಹ್ಞೂ
2027. ಅಂದ್ರೆ ನಿಮ್ಗೆ 2027 ಅಂತಂತಂದ್ರೆ ಇನ್ನು 3-4 ವರ್ಷ.
ಹ್ಞೂ ಸರ್. ಹ್ಞೂ, 4 ವರ್ಷ ಸರ್, ಇನ್ನು 4 ವರ್ಷ ರೀ.
ಚಲೋ ಚಲೋ ಚಲೋ, ಅಡ್ಡಿ ಇಲ್ಲ. ಇಲ್ಲ, ಇದೊಂದು ವಿಶೇಷಣ ಐತಿ. ಈಗ ಅಜ್ಜಾರ ಸಹಾಯನ ಅಪ್ಪಾರು, ಅಪ್ಪಾರ ಸಹಾಯನ ನಿಮಗೆ.
ಹ್ಞೂ ಸರ್. ಹ್ಞೂ.
ನೌಕರಿ ಅದು ನೌಕರಿ ಅಂತಾರೆ ಅದಕ್ಕೆ.
ಹ್ಞೂ.
ಚಲೋ.